ಓಂ ಗಂ ಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ವಾಗ್ದೇವ್ಯೈ ನಮಃ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಎಲ್ಲ ಪ್ರೇಕ್ಷಕರಿಗೂ ವೀಕ್ಷಕರಿಗೂ ವಿಶ್ವಾವಸು ನಾಮ ಸಂವತ್ಸರದ ಯುಗಾದಿ ಶುಭಾಶಯಗಳು. ಎಲ್ಲ ರಾಶಿಯವರಿಗೂ ಎಲ್ಲ ರೀತಿಯ ಶುಭ ಫಲಗಳು, ಸಕಲೈಶ್ವರ್ಯ, ಆರೋಗ್ಯ, ಭೋಗ ಭಾಗ್ಯಗಳನ್ನು, ಸಕಲ ಕಾರ್ಯಗಳಲ್ಲಿ ವಿಜಯವನ್ನು ಸಾಧಿಸಲಿ ಎಂದು ಹಾಗೂ ದೈವಿಕ ಅನುಗ್ರಹ, ಆಶೀರ್ವಾದ, ಎಲ್ಲ ಗ್ರಹ ಅನುಕೂಲಗಳು ಸಂಪೂರ್ಣವಾಗಿ ನಿಮ್ಮ ಮೇಲಿರಲಿ ಎಂದು ಆಶಿಸುತ್ತಾ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಯುಗಾದಿಯಿಂದ ಯುಗಾದಿವರೆಗೂ ವೃಷಭ ರಾಶಿಗೆ ಸಂಬಂಧಿಸಿದ ಫಲಗಳು ಹೇಗಿದೆ ನೋಡೋಣ ಬನ್ನಿ. ಕೃತ್ತಿಕಾ ನಕ್ಷತ್ರದ ಎರಡು ಮೂರು ನಾಲ್ಕನೇ ಪಾದ, ರೋಹಿಣಿ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕನೇ ಪಾದಗಳು, ಮೃಗಶಿರ ನಕ್ಷತ್ರದ ಒಂದು ಮತ್ತು ಎರಡನೇ ಪಾದಗಳು ಈ ನಕ್ಷತ್ರದವರು ವೃಷಭ ರಾಶಿಯವರಾಗಿರ್ತಾರೆ. ಹಾಗೆಯೇ ಹೆಸರಿನ ಮೊದಲಾಕ್ಷರದಿಂದ ಕರೆಯಲ್ಪಡುವಂತಹ ಇ, ಉ, ಎ, ಓ, ವ, ವಿ, ಉ, ವೆ, ಓ ಇವರು ಸಹ ವೃಷಭ ರಾಶಿಯವರಾಗಿರುತ್ತಾರೆ. ಈ ವರ್ಷದಲ್ಲಿ ನಿಮಗೆ ಆದಾಯ ಹನ್ನೊಂದು, ವ್ಯಯ ಐದು. ಆದಾಯ ಹನ್ನೊಂದು, ವ್ಯಯ ಐದು ಅಂತಂದರೆ ತುಂಬ ಸಂತೋಷಕರವಾದಂಥ ವಿಷಯ ತಾನೆ. ನಿಮಗೆ ಈ ವರ್ಷ ವಿಪರೀತವಾದಂತಹ ಬ್ರಹ್ಮಾಂಡವಾದಂತಹ ಐಶ್ವರ್ಯ ನಿಮ್ಮನ್ನು ಹುಡುಕಿ ಬರಲಿದೆ. ಸಂಪತ್ತು, ಐಶ್ವರ್ಯ ಬೆಳೆಯುತ್ತದೆ. ನಿಮಗೆ ಬರಬೇಕಾದಂತಹ ಹಣ, ವಸ್ತುಗಳು ವಸ್ತುಗಳೆಲ್ಲವೂ ಈ ವರ್ಷ ನಿಮ್ಮನ್ನು ಸೇರಲಿವೆ. ನಿಮಗೆ ಬರಬೇಕಾದಂತಹ ಬಾಕಿ ಇರುವ ಎಲ್ಲ ಹಣ ವಾಪಸ್ಸು ಬರುತ್ತದೆ. ಆರ್ಥಿಕವಾಗಿ ಬ್ರಹ್ಮಾಂಡವಾಗಿ ಬೆಳವಣಿಗೆ ಹೊಂದುತ್ತೀರಿ. ಯಾವ ಕೆಲಸಗಳನ್ನು ಮಾಡಿದರೂ ಸಕ್ಸಸ್ ಆಗುತ್ತೆ, ವಿಜಯ ಪ್ರಾಪ್ತಿ ಆಗುತ್ತದೆ. ಆರ್ಥಿಕ ಲಾಭವನ್ನು ಹೊಂದುವಿರಿ. ಹೆಚ್ಚಾಗಿ ಋಣಬಾಧೆಯಿಂದ ಮುಕ್ತರಾಗುವಿರಿ. ಅಂದರೆ ಸಾಲಗಳು ಇದರಿಂದ ಮುಕ್ತರಾಗುತ್ತೀರಿ. ಖರ್ಚುಗಳು ಸಹ ಅಧಿಕವಾಗಿರುತ್ತದೆ. ಆದರೆ ಇಂದಿನ ವರ್ಷಕ್ಕೆ ಹೋಲಿಸಿದರೆ ಈ ವರ್ಷ ಖರ್ಚುಗಳ ವಿಚಾರವಾಗಿ ಬಹಳ ಕಡಿಮೆ ಇರುತ್ತದೆ ಕಡಿಮೆ ಇರುತ್ತದೆ. ಸಂಪತ್ತು, ಸಿರಿ, ವಾಹನ ಇತ್ಯಾದಿ ಬೆಳೆಯುತ್ತದೆ. ಹಾಗೆಯೇ ರಾಜಪೂಜ್ಯ ಒಂದು ಅಂದರೆ ಜನರಿಂದ ನಿಮಗೆ ಸಿಗುವಂತ ಸಿಗುವಂತಹ ಮನ್ನಣೆಗೆ ರಾಜಪೂಜ್ಯ ಎಂದು ಹೆಸರು. ಅವಮಾನ ಮೂರು, ಶತ್ರುಗಳು ಮೂರು ಅಂದರೆ ಒಬ್ಬರು ನಿಮಗೆ ತೃಪ್ತಿಪಡಿಸೋರಿತ್ತು ಅಂದರೆ ಇನ್ನು ಮೂರು ಜನ ನಿಮಗೆ ತೊಂದರೆಯನ್ನು ಕೊಡುವಂಥವ್ರು ಇರ್ತಾರೆ. ಈ ವರ್ಷದಲ್ಲಿ ಅವಮಾನ ಮಾತ್ರ ಇದ್ದೇ ಇರುತ್ತದೆ. ತುಂಬ ಇಬ್ಬಂದಿಗಳು ಇರುತ್ತದೆ. ಹಿಂದಿನ ವರ್ಷ ಇದ್ದಷ್ಟು ಹಾನಿ ಈ ವರ್ಷ ಇಲ್ಲ. ಈ ವರ್ಷ ಕಷ್ಟಕ್ಕೆ ಸಿಲುಕಿಸುವವರು ಕಡಿಮೆ ಇರ್ತಾರೆ. ಯಾವುದೋ ಒಂದು ರೀತಿಯಲ್ಲಿ ನರದೃಷ್ಟಿ, ನರದೋಷ ಇರುತ್ತದೆ. ಇದರ ಪ್ರಭಾವ ಸ್ವಲ್ಪ ತೀವ್ರವಾಗಿರುತ್ತದೆ. ಜಾಗೃತ ವಹಿಸಿ. ನಿಮಗೆ ಸಪೋರ್ಟ್ ಮಾಡುವವರು ತುಂಬ ಕಡಿಮೆ ಇರುತ್ತಾರೆ. ಆದ್ದರಿಂದ ಯಾರ ಮೇಲೆಯೂ ಆಧಾರವಾಗಿರದೆ ನೀವು ನೀವಾಯಿತು, ನಿಮ್ಮ ಕೆಲಸವಾಯಿತು ಎಂದುಕೊಂಡು ಇದ್ದರೆ ತುಂಬ ಒಳ್ಳೆಯ ಫಲಗಳನ್ನು ಈ ವರ್ಷ ನೀವು ಅನುಭವಿಸುವಿರಿ. ಗೋಚಾರ ಗ್ರಹ ಸ್ಥಿತಿ ನೋಡಿದರೆ ಗುರು ಮಾರ್ಚ್ ಮೂವತ್ತರಿಂದ ಹದಿನೈದನೇ ತಾರೀಕುವರೆಗೂ ವೃಷಭ ರಾಶಿಯಲ್ಲಿ ಜನ್ಮಸ್ಥಾನದಲ್ಲಿ ಸಂಚರಿಸುವನು. ಈ ಕಾರಣದಿಂದ ಮಾನಸಿಕ ಪ್ರಶಾಂತಿ ಇರುವುದಿಲ್ಲ. ಮೇ ತಿಂಗಳವರೆಗೂ ಅತಿರೇಕಗಳು ಮಾನಸಿಕವಾಗಿ ಇರುತ್ತದೆ. ಮನೆಗೆ ಸಂಬಂಧಿಸಿದ ಮತ್ತು ಹೊರಗಿನ ಸಮಸ್ಯೆಗಳು ಎಲ್ಲವೂ ಚೆನ್ನಾಗಿ ಕಾಣುತ್ತಿದೆ. ಮೇ ಹದಿನೈದು ಎರಡು ಸಾವಿರದ ಇಪ್ಪತ್ತೈದರಿಂದ ಹತ್ತೊಂಬತ್ತನೇ ತಾರೀಕು ಅಕ್ಟೋಬರ್ವರೆಗೂ ಮಿಥುನ ರಾಶಿಯಲ್ಲಿ ಗುರು ಸಂಚರಿಸುವ ಕಾರಣ ದ್ವಿತೀಯ ಸ್ಥಾನದಲ್ಲಿ ಲಾಭವನ್ನು ನೀಡುವನು. ಆದ್ದರಿಂದ ಆರ್ಥಿಕವಾಗಿ ತುಂಬ ಅವಕಾಶಗಳು ನಿಮ್ಮನ್ನು ಹುಡುಕಿ ಬರಲಿದೆ. ಒಳ್ಳೆಯ ಆರ್ಥಿಕವಾಗಿ ಬಹಳವಾಗಿ ಎತ್ತರಕ್ಕೆ ಏರುವಿರಿ. ಐಶ್ವರ್ಯ ಬ್ರಹ್ಮಾಂಡವಾಗಿರುತ್ತದೆ. ಹತ್ತೊಂಬತ್ತನೇ ತಾರೀಕು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರಿಂದ ಐದನೇ ತಾರೀಕು ಡಿಸೆಂಬರ್ವರೆಗೆ ಕರ್ಕಾಟಕ ರಾಶಿಯಾದ ತೃತೀಯ ಸ್ಥಾನದಲ್ಲಿ ಗುರು ಸಂಚಾರ ಮಾಡುವನು. ಗುರು ಸಂಚಾರ ಮಾಡುವುದರಿಂದ ನಿಮಗೆ ಮಿಶ್ರಿತ ಫಲಗಳನ್ನು ಗುರು ನೀಡುವನು. ಮತ್ತು ಐದನೇ ತಾರೀಕು ಡಿಸೆಂಬರ್ ಇಪ್ಪತ್ತೈದರಿಂದ ಹತ್ತೊಂಬತ್ತನೇ ತಾರೀಕು ಮಾರ್ಚ್ ಎರಡು ಸಾವಿರದ ಇಪ್ಪತ್ತಾರರವರೆಗೂ ಮಿಥುನ ರಾಶಿಯಲ್ಲಿ ಗುರು ಸಂಚಾರ ಮಾಡುವುದರಿಂದ, ಅಂದರೆ ದ್ವಿತೀಯ ಸ್ಥಾನಕ್ಕೆ ಮತ್ತೆ ಬರುವುದರಿಂದ ಎಲ್ಲ ವಿಷಯದಲ್ಲೂ ಲಾಭ, ಧನಲಾಭ ಬ್ರಹ್ಮಾಂಡವಾಗಿ ನಿಮ್ಮ ಬಳಿ ಬರುವುದು. ಮತ್ತು ನಿಮಗೆ ಈ ಸಮಯದಲ್ಲಿ ಐಶ್ವರ್ಯ, ವಿಜಯ ಪ್ರಾಪ್ತಿ ಕಾಣುತ್ತಿದೆ. ಈ ರೀತಿ ಸ್ವಲ್ಪ ಕಾಲ ತುಂಬ ಒಳ್ಳೆಯದು, ಸ್ವಲ್ಪ ಕಾಲ ಪರವಾಗಿಲ್ಲ ಎನ್ನುವ ರೀತಿ ವೃಷಭ ರಾಶಿ ಫಲಗಳಿವೆ. ಈ ರೀತಿ ಏರುಗತಿಯಲ್ಲಿ ಅಪ್ ಆ್ಯಂಡ್ ಡೌನ್ಸು ಇದ್ದೇ ಇರುತ್ತದೆ. ಶನಿ ಮಹಾರಾಜನ ಒಂದು ಗೋಚಾರ ಫಲ ಮಾರ್ಚ್ ಮೂವತ್ತನೇ ತಾರೀಕಿನಿಂದ ಇಡೀ ವರ್ಷ ಪೂರ್ತಿ ಮೀನರಾಶಿಯಲ್ಲಿ ಸಂಚರಿಸುವನು. ಆದರೆ ಲಾಭಸ್ಥಾನದಲ್ಲಿ ಸಂಚರಿಸುವ ಕಾರಣ ಯತ್ನ ಕಾರ್ಯ ಸಿದ್ಧಿ, ಸರ್ವ ಯತ್ನ ಕಾರ್ಯ ಸಿದ್ಧಿಯನ್ನು ಶನಿ ಮಹಾರಾಜ ನಿಮಗೆ ನೀಡು ಕೊಡುತ್ತಾನೆ. ಯಾವುದೇ ಕೆಲಸ ಕಾರ್ಯ ಪ್ರಾರಂಭ ಮಾಡಿದರೂ ಶೀಘ್ರವಾಗಿ ನೆರವೇರಲಿದೆ. ಬಹಳ ಬೇಗ ಸ್ಥಿರತ್ವವನ್ನು ನೀಡುವನು, ಸೆಟಲ್ಮೆಂಟ್ ನೀಡುವನು, ಐಶ್ವರ್ಯವನ್ನು ನೀಡುವನು, ವೃದ್ಧಿಯನ್ನು ನೀಡುವನು, ಎಲ್ಲ ವಿಷಯದಲ್ಲೂ ವಿಜಯವನ್ನು ನೀಡುವನು. ಇನ್ನೇನು ಬೇಕು ನಿಮಗೆ? ರಾಹುಕೇತು ಮೂವತ್ತನೇ ತಾರೀಕು ಮಾರ್ಚು ಎರಡು ಸಾವಿರದ ಇಪ್ಪತ್ತೈದರಿಂದ ಮೇ ಹದಿನೆಂಟನೇ ತಾರೀಕಿನವರೆಗೂ ಮೀನರಾಶಿಯಲ್ಲಿ ರಾಹು, ಕನ್ಯಾ ರಾಶಿಯಲ್ಲಿ ಕೇತು ಸಂಚರಿಸುವ ಕಾರಣ ಲಾಭ ಮತ್ತು ಪಂಚಮ ಸ್ಥಾನದಲ್ಲಿ ಸರ್ವಸಿದ್ಧಿಯನ್ನು ಎಲ್ಲ ರೀತಿ ಅನುಕೂಲಗಳು ಆಗುವವು. ಮೇ ಹದಿನೆಂಟನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದರಿಂದ ರಾಹು ಕೇತುಗಳು ಅಂದರೆ ರಾಹು ಕುಂಭದಲ್ಲಿ ಮತ್ತು ಕೇತು ಸಿಂಹರಾಶಿಯಲ್ಲಿ ವರ್ಷಪೂರ್ತಿ ಸಂಚರಿಸುವ ಕಾರಣ ದಶಮ ಅರ್ಧಾಷ್ಟಮ ಆಗಿರುವುದರಿಂದ ತುಂಬ ಶುಭ ಫಲಗಳು ನೀಡುವವರು. ಗೋಚಾರ ಫಲವಾಗಿ ನಿಮ್ಮ ರಾಶಿಯನ್ನು ನೋಡುವಾಗ ಈ ವರ್ಷ ನಿಮಗೆ ಸಣ್ಣ ಸಣ್ಣ ಸಮಸ್ಯೆಗಳು ಬಿಟ್ಟರೆ ಮಿಕ್ಕೆಲ್ಲದೂ ಸಹ ಬ್ರಹ್ಮಾಂಡವಾಗಿದೆ. ತುಂಬ ಒಳ್ಳೆಯ ಅವಕಾಶಗಳು, ಅದ್ಭುತವಾಗಿ ಫಲಗಳು ನಿಮ್ಮ ಪಾಲಿಗೆ, ಭೋಗ ಭಾಗ್ಯಗಳು ಎಲ್ಲವೂ ಕಾಣುತ್ತಿದೆ. ಈ ವರ್ಷದಲ್ಲಿ ನಿಮಗೆ ಶುಭ ಫಲಗಳು ಚೆನ್ನಾಗಿದ್ದು ಉತ್ಸಾಹ ಸಂತೋಷದಿಂದ ಇರುತ್ತೀರಿ. ಈ ವರ್ಷ ಒಳ್ಳೆಯ ತಿಳುವಳಿಕೆ, ಧೈರ್ಯ, ವಿಜಯ, ಸಾಹಸ, ಯಾವುದೇ ಕೆಲಸ ಪ್ರಾರಂಭ ಮಾಡಿದರೂ ನಿಮಗೆ ವಿಜಯಮಾಲೆ ನಿಮ್ಮ ಮುಡಿಗೆ ಏರುವುದು ಶತಸಿದ್ಧ. ಎಲ್ಲ ಕಾರ್ಯಗಳಲ್ಲಿಯೂ ಉತ್ಸಾಹ, ಉಲ್ಲಾಸ ಇದ್ದೇ ಇರುತ್ತದೆ. ನಿಮ್ಮ ಮೇಲೆ ನಿಮಗೆ ನಂಬಿಕೆ, ವಿಶ್ವಾಸ ಬೆಳೆಯುವುದು, ಆತ್ಮವಿಶ್ವಾಸ ಎಲ್ಲವೂ ಇರುತ್ತದೆ. ವೃತ್ತಿಪರವಾದಂತಹ ಉದ್ಯೋಗ, ವ್ಯಾಪಾರ ವಿಪರೀತವಾದಂತಹ ಯೋಗವನ್ನು ಉಂಟು ಮಾಡುವುದು. ನಿಮ್ಮ ಸುತ್ತಮುತ್ತಲಿನ ಜನರೆಲ್ಲ ಸಪೋರ್ಟ್ ಮಾಡುವರು, ನಿಮ್ಮ ಸಂಬಂಧಿಕರು ಸಪೋರ್ಟ್ ಮಾಡುವರು. ಇವೆಲ್ಲವೂ ಚೆನ್ನಾಗಿ ಜರುಗುವುದು ಕಾಣುತ್ತಿದೆ. ಅನಾರೋಗ್ಯ ಇರುವವರು ಆರೋಗ್ಯವನ್ನು ಪಡೆಯುವರು. ಆರೋಗ್ಯವನ್ನು ಪಡೆಯಲಿಕ್ಕೆ ಪ್ರಯತ್ನವನ್ನು ಮಾಡುವಿರಿ. ದೀರ್ಘಾವಧಿ ಕಾಯಿಲೆ ವ್ಯಾಧಿಗಳು ತಗ್ಗುತ್ತವೆ. ಆರೋಗ್ಯವನ್ನು ಅನುಭವಿಸುವಿರಿ. ಆರೋಗ್ಯದ ಪರವಾಗಿ ತುಂಬ ಚೆನ್ನಾಗಿರುತ್ತದೆ. ವಿವಾಹಾದಿ ಶುಭ ಕಾರ್ಯಗಳು ಜರುಗುತ್ತದೆ. ಸಂತಾನ ಪ್ರಾಪ್ತಿ ಆಗುತ್ತದೆ. ಮನೆಯಲ್ಲಿ ಶುಭ ಕಾರ್ಯಗಳು ತುಂಬ ಚೆನ್ನಾಗಿ ಕಾಣುತ್ತಿದೆ. ಎಲ್ಲ ರೀತಿಯ ಶುಭ ಕಾರ್ಯಗಳ ವಿಷಯದಲ್ಲಿ ಯೋಗ ಚೆನ್ನಾಗಿದೆ. ಈ ವರ್ಷ ಭೂಮಿ ಯೋಗ, ಮನೆ ನಿರ್ಮಿಸುವ ಅವಕಾಶ ವಿಪರೀತವಾಗಿದೆ. ವಿದೇಶದಲ್ಲಿ ಮನೆ ಕಟ್ಟುವಂತಹ ಅವಕಾಶಗಳು, ವಾಹನಗಳು, ಯಂತ್ರಗಳನ್ನು ಕೊಂಡುಕೊಳ್ಳುವಂತಹ ಭಾಗ್ಯ ಇದೆಲ್ಲವೂ ಕಾಣುತ್ತಿದೆ. ಈ ವರ್ಷ ಅಧಿಕ ವೈರತ್ವ ಇದೆ. ಕಾರಣ ರಾಜಪೂಜ್ಯ ಒಂದು, ಅವಮಾನ ಮೂರು.
ನಿಮ್ಮನ್ನು ನೋಡುವವರೆಲ್ಲರೂ ಹೊಟ್ಟೆಕಿಚ್ಚು ಪಟ್ಟುಕೊಳ್ಳುತ್ತಾರೆ. ನಿಮ್ಮನ್ನು ನಿಂದಿಸುವವರು, ತೆಗಳುವವರು ನಿಮ್ಮ ಸುತ್ತಲೂ ಅಧಿಕವಾಗಿರುತ್ತಾರೆ. ಇಂತಹ ಮನುಷ್ಯರಿಂದ ಜಾಗೃತ ವಹಿಸುವುದು ಒಳ್ಳೆಯದು. ಋಣಪೀಡೆ ಜಾಸ್ತಿ ಇರುತ್ತದೆ. ಹಿಂದಿನ ವರ್ಷದಲ್ಲಿ ಮಾಡಿದ ಋಣಗಳು ಕಡಿಮೆ ಮಾಡಲು ಪ್ರಯತ್ನ ಖಂಡಿತ ಮಾಡಬೇಕು. ಅಂದರೆ ಹಿಂದೆ ಮಾಡಿಕೊಂಡಂಥ ಸಾಲಗಳೆಲ್ಲ ಕಡಿಮೆ ಮಾಡಬೇಕು. ಸಾಲ ಮತ್ತು ಋಣಗಳನ್ನು ತೀರಿಸುವಿರಿ. ಸಾಲಗಳು, ಋಣಗಳು, ಹಣವನ್ನು ಹಿಂತಿರುಗಿಸುವಿರಿ. ನಿಮಗೆ ಬರಬೇಕಾದಂತಹ ಹಣ ಬಹಳ ಬೇಗವಾಗಿ, ಶೀಘ್ರವಾಗಿ ಹಿಂತಿರುಗಲಿದೆ. ಆರ್ಥಿಕ ಲೇವಾದೇವಿಗಳು ತುಂಬ ಬ್ರಹ್ಮಾಂಡವಾಗಿ ನಡೆಯುತ್ತದೆ. ನೂತನ ಅಧಿಕಾರ ಪದವಿಗಳು ಬರುತ್ತದೆ. ಅವೆಲ್ಲವೂ ಕಾಣುತ್ತಿದೆ. ಸರ್ಕಾರಿ ಅಥವಾ ಪ್ರೈವೇಟ್ ಉದ್ಯೋಗಸ್ಥರಿಗೆ ಉತ್ತಮ ಅವಕಾಶಗಳು ಕಂಡುಬರುತ್ತಿದೆ. ವೃತ್ತಿ ಜೀವನ ಪರವಾಗಿ ತುಂಬ ಅವಕಾಶಗಳು ನಿಮ್ಮೊಂದಿಗೆ ಇರುವುದು ಕಾಣುತ್ತಿದೆ. ರಾಜಕೀಯ ನಾಯಕರಿಗೆ ಪದವಿ ಯೋಗವಿದೆ. ಮೇಲಾಧಿಕಾರಿಗಳ ಆಶೀರ್ವಾದವಿರುತ್ತದೆ. ತುಂಬ ಖುಷಿಯಾಗಿರುತ್ತೀರಿ. ಎಲ್ಲ ರೀತಿಯ ಪದವಿಗಳು, ಅವಕಾಶಗಳು ಇರುತ್ತದೆ. ಎಲ್ಲ ರಂಗದವರಿಗೂ ಇದ್ದೇ ಇರುತ್ತದೆ. ಇದೆಲ್ಲವೂ ಕಾಣುತ್ತಿದೆ. ಧನಧಾನ್ಯ ಸಮೃದ್ಧಿ ಎಲ್ಲವೂ ಅಭಿವೃದ್ಧಿ ಇದೆ. ಷೇರು ಮತ್ತು ಟ್ರೇಡಿಂಗ್ನಲ್ಲಿ ಸ್ವಲ್ಪ ಅವಕಾಶ ಕಡಿಮೆ ಇರುತ್ತದೆ. ಆದರೆ ನಿಮ್ಮ ವೈಯಕ್ತಿಕವಾದಂತಹ ಜಾತಕದಲ್ಲಿ ಯೋಗವಿದ್ದರೆ ನೀವು ಷೇರು ಟ್ರೇಡಿಂಗ್ನಲ್ಲಿ ಹೂಡಿಕೆ ಮಾಡಬಹುದು. ಎಲ್ಲ ರೀತಿಯ ಕಾಮ್ಯಕಲಾಪಗಳು ಎಲ್ಲ ಸಕ್ಸಸ್ ಆಗುತ್ತದೆ. ಈ ವರ್ಷ ಹಣಕಾಸಿನ ವಿಷಯದಲ್ಲಿ ತುಂಬ ಚೆನ್ನಾಗಿರುತ್ತದೆ. ಪುಣ್ಯಕ್ಷೇತ್ರಗಳ ದರ್ಶನ, ಆಧ್ಯಾತ್ಮಿಕ ಅನುಭೂತಿ ಹೊಂದುವಿರಿ. ದೈವತಾ ಆರಾಧನೆಗಳು ನಿರಂತರವಾಗಿರುತ್ತದೆ. ದೈವ ಚಿಂತನೆ ಚೆನ್ನಾಗಿ ಆಚರಿಸುವಿರಿ. ದೇವರ ಮೇಲೆ ನಂಬಿಕೆ ಚೆನ್ನಾಗಿರುತ್ತದೆ. ಭಕ್ತಿ ವಿಶ್ವಾಸಗಳು ಚೆನ್ನಾಗಿ ಬೆಳೆಯುತ್ತದೆ. ಬಂಧು ಮಿತ್ರರು ದೂರವಾಗಿದ್ದವರೆಲ್ಲ ಹತ್ತಿರವಾಗುವರು. ನಿಮ್ಮ ಮೇಲೆ ಅವರಿಗೆ ಅಪಾರವಾದಂತಹ ಪ್ರೀತಿ ಬರುತ್ತದೆ. ನಿಮ್ಮ ಮೇಲೆ ಆಧಾರ ಪಡುತ್ತಾರೆ. ನಿಮ್ಮನ್ನು ಹೊಗಳುತ್ತಾರೆ. ಸ್ನೇಹಿತರು, ಬಂಧುವರ್ಗದವರು ನಿಮ್ಮ ಒಡನಾಟವನ್ನು ಇಷ್ಟಪಡುತ್ತಾರೆ. ಯಾವುದೇ ಕೆಲಸ ಪ್ರಾರಂಭ ಮಾಡಿದರೂ ಕಾರ್ಯಸಿದ್ಧಿ ಚೆನ್ನಾಗಿರುತ್ತದೆ. ಸಕಲ ಕಾರ್ಯಸಿದ್ಧಿ ನಿಮ್ಮ ಪಾಲಿಗೆ ಚೆನ್ನಾಗಿದೆ. ಸರ್ವ ಜನಪ್ರಿಯ, ಎಲ್ಲರಿಗೂ ಈ ವರ್ಷ ತುಂಬ ಇಷ್ಟವಾಗುತ್ತೀರಾ. ಅವರು ನಿಮ್ಮನ್ನು ಇಷ್ಟಪಡ್ತಾರೆ. ನಿಮ್ಮ ಮಾತು, ಕೃತಿ, ನಿಮ್ಮ ಹಾವಭಾವಗಳೆಲ್ಲವೂ ಜನರನ್ನು ಆಕರ್ಷಿಸುತ್ತದೆ. ಎಲ್ಲ ರೀತಿಯೂ ನಿಮ್ಮನ್ನು ಇಷ್ಟಪಡುತ್ತಾರೆ. ಪ್ರೇಮ ಅಭಿಮಾನದಲ್ಲೂ ನಿಮ್ಮೊಂದಿಗೆ ನಿಮ್ಮದೇ ಆದಂತಹ ಜಯ ಇರುತ್ತದೆ. ಹೀಗಿರುವಾಗ ಶತ್ರುಗಳಿಗೆ ಹೊಟ್ಟೆ ಕಿಚ್ಚು ಸಹಜವಾಗಿ ಇರುತ್ತದೆ. ಆದರೆ ಯಾರನ್ನು ನಂಬುವುದಕ್ಕೆ ಹೋಗಬೇಡಿ. ಎಲ್ಲರೂ ನಿಮ್ಮನ್ನು ಉಪಯೋಗಿಸಿಕೊಳ್ಳುತ್ತಾರೆ, ಉಪಯೋಗಿಸಿಕೊಳ್ಳಲು ಬಯಸುತ್ತಾರೆ. ಜಾಗೃತ ವಹಿಸಿ.
ಪುಣ್ಯ ಕಾರ್ಯಗಳಿಗೆ ಪೂಜೆ, ನಾನಾ ಆಧ್ಯಾತ್ಮಿಕ ಸಮಾರಂಭಗಳಿಗೆ ಸಾಕಷ್ಟು ಹಣ ಖರ್ಚು ಮಾಡುವಿರಿ. ಈ ವರ್ಷ ಶ್ರಮ ಇರುತ್ತದೆ. ಪ್ರತಿ ಸಕ್ಸಸ್ನ ಹಿಂದೆ ಶ್ರಮ ಅಂತೂ ಖಂಡಿತ ಇರುತ್ತದೆ. ಆದರೆ ಶ್ರಮ ಜಾಸ್ತಿ ಇರುತ್ತದೆ. ಹೆಚ್ಚು ಶ್ರಮ ಪಟ್ಟರೆ ಹೆಚ್ಚು ಗಳಿಸುವಿರಿ. ಟೆನ್ಷನ್ ಮಾಡಿಕೊಳ್ಳದೆ ಕೆಲಸ ಮಾಡಿ. ಅನೇಕ ರೀತಿ ಮಾನಸಿಕ ಒತ್ತಡ, ಟೆನ್ಷನ್ನು, ಮನೋವೇದನೆ ಎಲ್ಲ ಇರುತ್ತದೆ. ಆದರೆ ಬ್ರಹ್ಮಾಂಡವಾಗಿ ಯಶಸ್ಸು ಲಭಿಸುವುದು ಕಾಣುತ್ತಿದೆ. ಯಾವುದೇ ರೀತಿ ಒತ್ತಡವಿಲ್ಲದೆ ಕೆಲಸ ಮಾಡಿ. ಪ್ರತಿದಿನ ಧ್ಯಾನಾಭ್ಯಾಸ ಮಾಡಿ. ನಿಮ್ಮ ಮಾನಸಿಕ ಒತ್ತಡಗಳನ್ನು ಕಡಿಮೆ ಮಾಡಿಕೊಳ್ಳಿ. ಕೆಲವು ಬಂಧು ಮಿತ್ರರ ಬಳಿ ವೈರತ್ವ ಮಾಡಿಕೊಳ್ಳುವುದು ಕಾಣುತ್ತಿದೆ. ನಿಮ್ಮ ವೈರಿಗಳಿಗೆ ಹೊಟ್ಟೆ ಕಿಚ್ಚು, ಈರ್ಷ್ಯೆ ಇರುತ್ತದೆ. ನೀವು ಬೆಳೆಯುವುದು ಅವರಿಗೆ ನುಂಗಲಾರದ ತುತ್ತಾಗಿರುತ್ತದೆ. ಜಾಗೃತ ವಹಿಸಿ, ವೈರತ್ವ ಮಾಡಿಕೊಳ್ಳಬೇಡಿ. ಆದ್ದರಿಂದ ಏಕಾಏಕಿ ಅವರನ್ನು ನಂಬುವುದಕ್ಕೆ ಹೋಗಬೇಡಿ. ನಂಬಿಕೆ ದ್ರೋಹಗಳು ಕಾಣುತ್ತಿದೆ. ಕೆಲವರಿಗೆ ಉದ್ಯೋಗ ಪರವಾದಂತಹ ಹಲವು ಒಳ್ಳೆಯ ಬದಲಾವಣೆಗಳು ಕಾಣುತ್ತಿದೆ. ದೇಶ ವಿದೇಶಗಳಲ್ಲಿ ನಿಮ್ಮ ವೃತ್ತಿ ಜೀವನ, ಕೆರಿಯರ್ನಲ್ಲಿ ಬದಲಾವಣೆಯಿಂದ ಬ್ರಹ್ಮಾಂಡವಾದಂತಹ ಫಲಗಳು ಏರ್ಪಡುವುದು ಕಾಣುತ್ತಿದೆ. ಶನಿ ಸಂಚಾರ ಪ್ರಭಾವ. ಸರ್ಕಾರಿ ಉದ್ಯೋಗ ಅಥವಾ ಪ್ರೈವೇಟ್ ಉದ್ಯೋಗಸ್ಥರಿಗೆ ಉದ್ಯೋಗ ಬದಲಾವಣೆ, ದೀರ್ಘಕಾಲೀನ ಸಮಸ್ಯೆಗಳಿಂದ ಹೊರಗೆ ಬರುವಿರಿ. ಈ ರೀತಿ ಇರುವಾಗ ಇನ್ನೂ ಉನ್ನತ ಸ್ಥಾನಕ್ಕೇರುವಿರಿ. ಹಿಂದೆ ಇದ್ದದ್ದಕ್ಕಿಂತ ಒಳ್ಳೆಯ ಸ್ಥಾನಮಾನಗಳು, ಫಲಗಳು ಸಿಗುವುವು. ಶಸ್ತ್ರಚಿಕಿತ್ಸೆಗೆ ಒಳಗಾಗುವವರು ಯಾವುದೇ ರೀತಿ ತಡ ಮಾಡದೆ ಹ್ಯಾಪಿಯಾಗಿ ಮಾಡಿಸಿಕೊಳ್ಳಬಹುದು. ತುಂಬ ಆರೋಗ್ಯಪೂರ್ಣವಾದಂತಹ ಜೀವನ ನಿಮ್ಮದಾಗಿರುತ್ತದೆ. ಗಂಡ ಹೆಂಡತಿ ಮಧ್ಯೆ ಪರಸ್ಪರ ಆರ್ಥಿಕವಾದಂತಹ ಪ್ರಯೋಜನಗಳು ಕಂಡುಬರುತ್ತಿದೆ. ಶಾರೀರಿಕವಾದಂತಹ ಸಂತೋಷ, ಆನಂದ, ಭೋಗಭಾಗ್ಯಗಳು ನಿಮ್ಮದಾಗಿರುತ್ತದೆ. ಸತಿಪತಿಗಳ ಮಧ್ಯೆ ಬಾಂಧವ್ಯ, ವಿಶ್ವಾಸ, ಪ್ರೀತಿ ಮೂಡುವುದು ಈ ವರ್ಷ. ಖುಷಿ ಸುದ್ದಿ ಏನೆಂದರೆ, ಸಂತಾನ ಭಾಗ್ಯ ಇಲ್ಲದವರಿಗೆ ಈ ವರ್ಷ ಗುಡ್ ನ್ಯೂಸ್ ಇರುತ್ತದೆ. ಗುಡ್ ನ್ಯೂಸ್ ಇದೆ. ಕುಟುಂಬ ವೃದ್ಧಿಗೂ ಯೋಗ ಇರುವುದು ಕಂಡುಬರುತ್ತಿದೆ. ಇದರ ಬಗ್ಗೆ ಪ್ರಯತ್ನ ಮಾಡುವುದು ಮಾಡಬಹುದು. ಗಂಡ ಹೆಂಡತಿ ದೂರವಾಗಿದ್ದರೆ ಒಂದುಗೂಡುವರು. ಕೋರ್ಟಿನವರೆಗೂ ಹೋಗಿರುವವರಿಗೂ, ವಿಚ್ಛೇದನದ ಅರ್ಜಿ ಹಾಕಿದ್ದವರಿಗೂ ಗುಡ್ ನ್ಯೂಸ್ ಇದೆ. ಮತ್ತೆ ನೀವು ಒಂದಾಗುವಂತಹ ಅವಕಾಶ ಇರುವುದು ಕಾಣುತ್ತಿದೆ. ನಿಮಗೆ ಆಹಾರ, ಶಾರೀರಿಕ ಸುಖಭೋಗಗಳು ಈ ವರ್ಷ ವಿಶೇಷವಾದಂತಹ ಭೋಗ, ಭಾಗ್ಯ, ಐಶ್ವರ್ಯ, ಆನಂದ, ಪ್ರೀತಿ, ಅನುರಾಗ ಎಲ್ಲವೂ ಸಹ ನಿಮ್ಮ ಮುಂದೆ ಇರುವುದು ಕಾಣುತ್ತಿದೆ. ನಿಮಗೆ ಆಹಾರ, ಶಾರೀರಿಕ ಸುಖಭೋಗಗಳು, ಬೇಕಾದಂಥ ಕೋರಿಕೆಗಳು ಈಡೇರುವವು. ಶಾರೀರಿಕವಾದಂಥ ಕೋರಿಕೆಗಳು, ವ್ಯಾಮೋಹಗಳು ಜೊತೆ ಆನಂದ ಹೊಂದುವಿರಿ. ಈ ಕೆಲಸ ಆಗಬೇಕು ಎಂದುಕೊಂಡರೆ ನಿಮ್ಮ ಜೀವನ ನಡೆದೇ ನಡೆಯುತ್ತದೆ. ನೀವು ಕೋರಿಕೊಳ್ಳುವ ಭೋಗ ವಸ್ತುಗಳು, ಕಾರು, ಸ್ಕೂಟರು, ತರಹ ತರಹದ ಮನೆ, ಆಸ್ತಿ, ಒಡವೆ, ಬಂಗಾರ ಗೃಹ ಉಪಯೋಗಿ ವಸ್ತುಗಳು ಯಾವುದೆಲ್ಲ ಕೋರಿಕೆಗಳು ಇವೆಯೋ ಅವೆಲ್ಲವೂ ಸಹ ಲಭಿಸುವವು. ರಾಹುಕೇತುಗಳ ಸಂಚಾರ ಪ್ರಭಾವ ತುಂಬ ಬ್ರಹ್ಮಾಂಡವಾದಂತಹ ಫಲಗಳು ಲಭಿಸುವುದು. ನಿಮ್ಮ ಇಷ್ಟಾರ್ಥವೆಲ್ಲವೂ ಈಡೇರುವುದು. ಮೃಷ್ಟಾನ್ನ ಭೋಜನ ಇಷ್ಟಪಡುವವರು ತಿನ್ನುವವರು ಫ್ಯಾಮಿಲಿ ಜೊತೆಯಲ್ಲಿ ಪ್ರಯಾಣಗಳು ಮಾಡಿ ವಿಧ ವಿಧವಾದಂತಹ ಭಕ್ಷ್ಯಭೋಜ್ಯಗಳನ್ನು ಸವಿಯುವರಿ. ಶಾರೀರಿಕವಾದಂತಹ ಆರೋಗ್ಯ ಚೆನ್ನಾಗಿರುತ್ತದೆ. ತುಂಬ ಬಲ ಶಕ್ತಿ ನಿಮ್ಮ ಜೀವಕ್ಕೆ ಒದಗಿ ಬರುತ್ತದೆ. ಪೌಷ್ಟಿಕವಾದಂತಹ ಆಹಾರ ಸೇವಿಸುವಿರಿ. ಪ್ರಯಾಣಗಳು ಹೆಚ್ಚಾಗಿ ಇವೆ. ನಿಮಗೆ ಇಷ್ಟವಾದವರ ಜೊತೆಯಲ್ಲಿ ಪ್ರಯಾಣಿಸುವಿರಿ. ವರ್ಷದ ಪ್ರಾರಂಭದ ಎರಡು ಮೂರು ತಿಂಗಳು ನಿಮಗೆ ಮನಃಶಾಂತಿ ಕಡಿಮೆ ಇರುತ್ತದೆ. ಯಾವುದೇ ಕಾರ್ಯದಲ್ಲಿ ಘರ್ಷಣೆ, ಆವೇಶ, ಭಯ ಕಾಣುತ್ತಿದೆ. ಮತ್ತು ಏಪ್ರಿಲ್ ಮೇ ದಾಟಿದ ನಂತರ ನಿಮಗೆ ಅದರ ಪ್ರಭಾವ ಹೆಚ್ಚಾಗಿರುತ್ತದೆ. ನಂತರ ನಿಧಾನವಾಗಿ ತಗ್ಗುತ್ತಾ ಬಂದು ನಂತರ ಸಹಜ ಸ್ಥಿತಿಗೆ ಬರುವಿರಿ. ನಿಮ್ಮದೇ ಆದಂತಹ ಪ್ರಭಾವ ಹೆಚ್ಚಾಗುತ್ತದೆ. ಪ್ರಭುತ್ವದ ಪರವಾಗಿ ಫ್ಯಾಕ್ಟ್ರಿ, ವ್ಯಾಪಾರ, ಇಂಡಸ್ಟ್ರಿ, ಮನೆ ಕಟ್ಟಲು ಎಲ್ಲವೂ ಅನುಕೂಲವಾಗ ಅನುಕೂಲಕರವಾದಂತಹ ಯೋಗ, ಭಾಗ್ಯ, ಭೋಗಗಳು ಶುರುವಾಗುವುದು. ಪೊಲೀಸ್ ಕೇಸು, ಕೋರ್ಟ್ ಕೇಸುಗಳಿಂದ ತುಂಬ ವೇಗವಾಗಿ ನಿಮ್ಮಂತೆ ಆಗುವುದು. ಇದರಿಂದ ಮುಕ್ತಿ ಸಿಗುವುದು. ನಿಮಗೆ ಬರಬೇಕಾದಂಥ ಆಸ್ತಿಗಳು ಅಣ್ಣ ತಮ್ಮಿಂದರ ಜಗಳ ಗಲಾಟೆಗಳಿಂದ ಬರದೇ ಇರುವಂತಹ ಹಿರಿಯರ ಆಸ್ತಿ ಈಗ ನಿಮಗೆ ಬರುವುದು ಕಾಣುತ್ತಿದೆ. ಎಲ್ಲ ಬಂಧು ಮಿತ್ರರು ನಿಮ್ಮನ್ನು ಅರ್ಥ ಮಾಡಿಕೊಳ್ಳುವರು. ನೀವು ಪ್ರೀತಿ ವಿಶ್ವಾಸವನ್ನು ಗಳಿಸುವುದು ಕಾಣುತ್ತಿದೆ. ಯಾವುದೇ ಗೊಂದಲ ಗಲಾಟೆ ಇರುವುದಿಲ್ಲ. ನಿಮಗೆ ಯಾವುದೇ ಸಮಸ್ಯೆಗಳಿಲ್ಲದೆ ನಿಮಗೆ ವರವಾಗುವುದು. ಈ ಸಂಬಂಧಿಕರೆಲ್ಲ ನಿಮ್ಮೊಂದಿಗೆ ಪ್ರೀತಿ ಹಂಚಿಕೊಳ್ಳುವರು. ಈ ವರ್ಷ ಪ್ರಯಾಣಗಳು ಬ್ರಹ್ಮಾಂಡವಾಗಿದ್ದಾವೆ. ಇದರಿಂದ ಹೊಸ ವಿಷಯಗಳ ಅನುಭವಗಳು ತಂದುಕೊಳ್ಳುತ್ತೀರಿ. ಹೊಸ ವ್ಯಕ್ತಿಗಳು, ಹೊಸ ಸ್ಥಳಗಳಿಗೆ ಭೇಟಿ ಕೊಡುವಿರಿ. ಹೊಸ ಹೊಸ ಭರವಸೆಗಳು ನಿಮ್ಮ ಪಾಲಿಗೆ ಬಂದು ಹೊಸ ವಿಧಾನಗಳನ್ನು ಕಲಿತು ಅದನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವಿರಿ. ಹೊಸ ಖರೀದಿ ವಸ್ತುಗಳನ್ನು ಖರೀದಿ ಮಾಡುವಿರಿ. ಒಳ್ಳೆಯ ಬದಲಾವಣೆಗಳು ನಿಮ್ಮ ಜೀವನದಲ್ಲಿ ಖರೀದಿ ವಿಷಯದಲ್ಲಿ ಈ ವರ್ಷ ಬ್ರಹ್ಮಾಂಡವಾಗಿದೆ. ಧೈರ್ಯ, ಶಕ್ ಪುರಾಣ ಶ್ರವಣಗಳು, ಹಾಡುಗಾರಿಕೆ, ಹಾಡುಗಳನ್ನು ಹೇಳುವುದು, ಕೇಳುವುದು ಎಲ್ಲವೂ ನಿಮ್ಮನ್ನು ಎಲ್ಲರೂ ಗುರುತಿಸುವರು. ಇದೆಲ್ಲವೂ ಕಾಣುತ್ತಿದೆ. ಸಂಗೀತ, ಡ್ಯಾನ್ಸ್ ವಿಷಯದಲ್ಲಿ ವಿಧ ವಿಧವಾದಂಥ ಅವಕಾಶಗಳು ನಿಮಗೆ ಸಿಗುವುದು. ಎಂಟರ್ಟೈನ್ಮೆಂಟ್ಗಳಿಗೆ ಪ್ರಾಧಾನ್ಯತೆ ನೀಡುವಿರಿ. ನೀವೇ ಭಾಗವಹಿಸುವಿರಿ ಅಥವಾ ಅದಕ್ಕಾಗಿ ಸಮಯ ನೀಡುವಿರಿ. ಮನೆಯಲ್ಲಿ ಘರ್ಷಣೆ, ಜಗಳ ಎಲ್ಲವೂ ಈ ವರ್ಷ ಶಾಂತವಾಗಿರುತ್ತದೆ. ವಿವಾಹೇತರ ಸಂಬಂಧಗಳ ಪ್ರಭಾವ ನಿಮ್ಮ ಮೇಲೆ ಇರುವುದು ಕಾಣುತ್ತಿದೆ. ಅನವಶ್ಯಕ ಸಂಬಂಧಗಳ ಬಗ್ಗೆ ಜಾಗೃತ ವಹಿಸಿ. ಮಿಕ್ಕೆಲ್ಲ ವಿಷಯಗಳು ಬ್ರಹ್ಮಾಂಡವಾಗಿದೆ. ಮಿತ್ರವೃದ್ಧಿ, ಹೊಸ ಸ್ನೇ ಹೊಸ ಹೊಸ ಸ್ನೇಹಿತರು ನಿಮ್ಮನ್ನು ಸೇರಿಕೊಳ್ಳುವರು. ಬುದ್ಧಿ ಬೆಳೆಯುತ್ತದೆ, ಮರ್ಯಾದೆ ಬೆಳೆಯುತ್ತದೆ, ನಿಮ್ಮ ಮೇಲೆ ಎಲ್ಲರಿಗೂ ವಿಶ್ವಾಸ ಬೆಳೆಯುತ್ತದೆ. ಸ್ಥಳಗಳು, ಸೈಟುಗಳು, ಜಮೀನು, ಮನೆ, ವಾಹನ ಎಲ್ಲವೂ ಗಳಿಸುವಿರಿ. ಇವೆಲ್ಲದರ ಮೇಲೆ, ವಸ್ತುಗಳ ಮೇಲೆ ಹಣವನ್ನು ಹೂಡಿಕೆ ಮಾಡುವಿರಿ. ಬಂಗಾರ ವಸ್ತುಗಳ ಮೇಲೆ ಯಥೇಚ್ಛವಾಗಿ ಬಂಗಾರ ವಸ್ತುಗಳು ನಿಮಗೆ ಯಥೇಚ್ಛವಾಗಿ ಒದಗಿ ಬರಲಿವೆ. ಮಾನಸಿಕವಾಗಿ ತುಂಬ ಸಂತೋಷದಾಯಕವಾಗಿ ಇರುತ್ತೀರಿ. ವಿದೇಶಕ್ಕೆ ಹೋಗುವವರು ಈ ವರ್ಷದಲ್ಲಿ ಬ್ರಹ್ಮಾಂಡವಾದಂತಹ ಅವಕಾಶಗಳು ನೆರವೇರುತ್ತದೆ. ಅವಕಾಶಗಳಿಲ್ಲದಿದ್ದರೂ ಆಕಸ್ಮಿಕವಾಗಿ ಒದಗಿ ಬರುತ್ತದೆ. ವಿವಾಹಾದಿ ಶುಭ ಕಾರ್ಯಗಳು ಜರುಗುತ್ತದೆ. ಪ್ರೇಮಿಗಳಿಗೆ ವಿವಾಹ ಆಗುತ್ತದೆ. ರಾಜಕೀಯ ರಾಜಕೀಯ ಯೋಗ್ಯತಾ ಪದವಿ ಹೊಂದುವರು. ಅವರಿಗೆ ಅವಕಾಶಗಳು ಚೆನ್ನಾಗಿ ಕಂಡುಬರುತ್ತವೆ. ತುಂಬ ದಿನದಿಂದ ನಿಂತು ಹೋದಂತಹ ಕೆಲಸಗಳು ಮುಂದುವರಿಯುವುದು. ಹಿಂದೆ ಅನುಭವಿಸಿದ ಕಷ್ಟಗಳು ಅವೆಲ್ಲವನ್ನು ಸರಿದೂಗಿಸಿಕೊಳ್ಳುವಿರಿ. ಹಣ ಬರುತ್ತದೆ. ಸಕಲ ಕಾರ್ಯಸಿದ್ಧಿ ಉಂಟಾಗುತ್ತದೆ. ಯಾವುದೇ ಪ್ರಯತ್ನ ಮಾಡಿದರೂ ವೇಗವಾಗಿ ಆಗುತ್ತದೆ. ಮನೋಧೈರ್ಯ, ಮಾನಸಿಕ ಶಕ್ತಿ ಬೆಳೆಯುತ್ತದೆ. ಶಾರೀರಿಕ ಪರವಾಗಿ, ಆರೋಗ್ಯದ ಪರವಾಗಿ ಒಳ್ಳೆಯ ಆಹಾರ, ಪೌಷ್ಟಿಕವಾದಂಥ ಆಹಾರ ಸೇವಿಸುವಿರಿ. ವಿದ್ಯಾರ್ಥಿಗಳಿಗೆ ನೀವು ಅಂದುಕೊಂಡಂತೆ ಸ್ಟೇಟ್ ರ್ಯಾಂಕು ಎಲ್ಲವೂ ಈ ವರ್ಷ ಎಲ್ಲರಿಗೂ ಅವಕಾಶ ಇದೆ. ವಿದ್ಯಾರ್ಥಿಗಳಿಗೆ ಬ್ರಹ್ಮಾಂಡವಾದಂತಹ ಪರೀಕ್ಷಾ ಉತ್ತೀರ್ಣ ಆಗುತ್ತದೆ. ವಿದ್ಯಾರ್ಥಿಗಳಿಗೆ ತಕ್ಷಣ ಉದ್ಯೋಗ ಅವಕಾಶಗಳು ವಿದೇಶದಲ್ಲಿ, ಈ ದೇಶದಲ್ಲಿ, ದೂರ ಪ್ರದೇಶಗಳಲ್ಲಿ ಕೆಲವು ಸಲ ಕೆಲಸಗಳು ಎಲ್ಲವೂ ಒದಗಿ ಬರಲಿದೆ, ಅನುಕೂಲವಾಗಲಿದೆ. ಉದ್ಯೋಗಸ್ಥರಿಗೆ ಉದ್ಯೋಗ ಪರವಾಗಿ ಎಲ್ಲರೂ ಸೌಖ್ಯವನ್ನು ಹೊಂದುತ್ತೀರಿ. ಹ್ಯಾಪಿಯಾಗಿ ಸಕ್ಸಸ್, ಟೆನ್ಷನ್ ಇಲ್ಲದೆ ಉದ್ಯೋಗ ಮಾಡುತ್ತೀರಿ. ಗೌರವ, ಮರ್ಯಾದೆ, ಆತ್ಮವಿಶ್ವಾಸ ಕೋರಿಕೊಳ್ಳುವ ಅವಕಾಶ ಕಂಡುಬರುತ್ತಿದೆ. ಒಳ್ಳೆಯ ಉದ್ಯೋಗ ಬೆಳವಣಿಗೆ ಬ್ರಹ್ಮಾಂಡವಾಗಿದೆ. ವ್ಯಾಪಾರಸ್ಥರಿಗೆ ವ್ಯಾಪಾರದಲ್ಲಿ ಅನುಕೂಲವಿದೆ. ಎಲ್ಲ ರೀತಿಯ ವ್ಯಾಪಾರ ಬ್ರಹ್ಮಾಂಡವಾಗಿದೆ. ನೂತನ ಹೂಡಿಕೆಗಳು ಅದೃಷ್ಟವನ್ನು ತರುವುದು ಕಂಡುಬರುತ್ತಿದೆ. ಹೂಡಿಕೆಗೆ ಒಳ್ಳೆಯ ಅವಕಾಶಗಳು ಕಂಡುಬರುತ್ತಿದೆ. ಎಲ್ಲರೂ ಲಾಭ ಅವಕಾಶಗಳನ್ನು ಪಡೆದುಕೊಳ್ಳುತ್ತೀರಿ. ಐಶ್ವರ್ಯ ಬೆಳೆಯುತ್ತದೆ, ಅಭಿವೃದ್ಧಿ ಆಗುತ್ತದೆ. ಆನ್ಲೈನ್ ವ್ಯಾಪಾರವೂ ಸಹ ಚೆನ್ನಾಗಿ ನಡೆಯುತ್ತದೆ. ಕಾರ್ಮಿಕರಿಗೆ ಎಲ್ಲ ರೀತಿಯ ಗುರುತಿಸಿಕೊಳ್ಳುವ ಯೋಗವಿರುತ್ತದೆ. ಎಲ್ಲ ರೀತಿಯ ಅವಕಾಶಗಳಿಂದ ಲಾಭ ಗಳಿಸುವಿರಿ, ಇದು ಕಾಣುತ್ತಿದೆ. ವ್ಯವಸಾಯ ವ್ಯವಸಾಯದಿಂದ ಉತ್ತಮವಾದಂಥ ಇಳುವರಿ ಪಡೆಯುವಿರಿ. ವ್ಯವಸಾಯದಿಂದ ಧನಲಾಭ, ನಿಮ್ಮ ಆರ್ಥಿಕ ಸಮಸ್ಯೆಗಳೆಲ್ಲವೂ ತೊಲಗಿ ಅಭಿವೃದ್ಧಿ ಕಾಣುವಿರಿ. ವಿಶೇಷ ಲಾಭ ಇರುವುದು ಕಾಣುತ್ತಿದೆ. ಕಲಾವಿದರಿಗೆ, ಸಿನಿಮಾ, ಟಿ ವಿ ರಂಗದವರಿಗೆ, ರೈಟರ್ಸು, ಡೈರೆಕ್ಟರ್ಸು ಇವ್ರಿಗೆಲ್ಲ ವಿಶೇಷವಾಗಿ ಗುರುತಿಸಿಕೊಳ್ಳುವಿರಿ.
ಗುರುತಿಸಿಕೊಳ್ಳುವುದು ಕಾಣುತ್ತಿದೆ. ಎಲ್ಲ ಅವಕಾಶಗಳು ನಿಮ್ಮ ಮುಂದೆ ಇದೆ. ಹೊಸ ಹೊಸ ಪ್ರಾಜೆಕ್ಟುಗಳು ನಿಮ್ಮ ಮುಂದೆ ಇದೆ, ನಿಮ್ಮ ಮುಂದೆ ಬರುತ್ತದೆ. ಎಲ್ಲ ರೀತಿಯ ಅವಕಾಶಗಳು ಹೊಂದುವಿರಿ, ಬ್ಯುಸಿಯಾಗಿರುವಿರಿ. ಎಲ್ಲ ರೀತಿಯ ಪ್ರಾಪ್ತಿಯನ್ನು ಹೊಂದಿ ಸಮೃದ್ಧವಾಗಿ ಬೆಳೆಯುವಿರಿ. ಬ್ರಹ್ಮಾಂಡವಾಗಿದೆ. ರಾಜಕೀಯ ನಾಯಕರಿಗೆ ಒಳ್ಳೆಯ ಮರ್ಯಾದೆ, ಗೌರವ, ನಂಬಿಕೆ ಎಲ್ಲವೂ ಜನರಿಂದ ಪಡೆದುಕೊಳ್ಳುತ್ತೀರಿ. ಹೊಸ ಹೊಸ ಪದವಿಗಳು ಬರುತ್ತವೆ. ವಿಶೇಷವಾದಂತಹ ಗೌರವ, ಮರ್ಯಾದೆ ಪಡೆಯುತ್ತೀರಿ. ವಿಶೇಷ ಲಾಭ ಉಂಟಾಗುತ್ತದೆ. ಇದು ನಿಮಗೂ ಸಹ ಬ್ರಹ್ಮಾಂಡವಾಗಿದೆ. ಎನ್ ಆರ್ ಐಗಳು ಎನ್ ಆರ್ ಐಗಳಿಗೆ ಭಾರತದಿಂದ ಹೊರಗಿರುವವರಿಗೆ, ಅಂದರೆ ವಿದೇಶಗಳಲ್ಲಿರುವವರಿಗೆ ಅನುಕೂಲಗಳು ಬ್ರಹ್ಮಾಂಡವಾಗಿರುವುದು ಕಂಡುಬರುತ್ತಿದೆ. ಆರ್ಥಿಕವಾಗಿ ತುಂಬ ಬಲಗೊಳ್ಳುವಿರಿ. ಈ ದೇಶದಲ್ಲಿ ಆ ದೇಶಗಳಲ್ಲಿ ವಸತಿ ಗೃಹಗಳು ಹೊಂದುತ್ತೀರಿ. ಸಣ್ಣ ಸಣ್ಣ ಸಮಸ್ಯೆಗಳು ಬಿಟ್ಟರೆ ಎಲ್ಲವೂ ಶುಭದಾಯಕವಾಗಿದೆ. ಆರ್ಥಿಕ ಅಧಿಕಾರ, ಉದ್ಯೋಗ ಪರವಾಗಿ ಅನುಕೂಲಗಳು ನಿಮಗೆ ಗೌರವ, ಮರ್ಯಾದೆ ಎಲ್ಲವೂ ಸಹ ಚೆನ್ನಾಗಿರುತ್ತದೆ, ಚೆನ್ನಾಗಿ ಕಂಡುಬರುತ್ತಿದೆ. ಈ ವರ್ಷ ಈ ವರ್ಷ ವೃಷಭ ರಾಶಿಯವರಿಗೆ ಬಹಳ ಮುಖ್ಯವಾದ ವಿಷಯ ಏನು ಅಂತಂದರೆ ನಂಬಿಕೆ ದ್ರೋಹ, ಶತ್ರುಪೀಡೆ. ಕೆಲವು ವೇಳೆ ಎಲ್ಲರೂ ಹಣದ ವಿಚಾರವಾಗಿ ಮೋಸ ಹೋಗುವಂತಹ ಅವಕಾಶಗಳು ಕಾಣುತ್ತಿದೆ. ಧನ ನಷ್ಟ, ಮಾನಹಾನಿ, ಮರ್ಯಾದೆ ಹೋಗುವಂತಹ ಪರಿಸ್ಥಿತಿಗಳು ಇವೆಲ್ಲವೂ ಇರುತ್ತದೆ. ತೀವ್ರವಾಗಿ ಇಲ್ಲದಿದ್ದರೂ ಆಗಾಗ ಬಾಧಿಸುತ್ತದೆ. ಇವೆಲ್ಲದರಿಂದ ಬಿಡಿಸಿಕೊಳ್ಳಬೇಕಾದರೆ ಮುಖ್ಯವಾಗಿ ಈ ಸಂವತ್ಸರದಲ್ಲಿ ಮಾಡಿಕೊಳ್ಳಬೇಕಾದಂತಹ ಗ್ರಹ ಪರಿಹಾರ ಏನೆಂದರೆ, ಎಲ್ಲ ರೀತಿಯ ಗ್ರಹ ಅನುಕೂಲತೆಗಳು, ದೇವತಾ ಬಲವು ಬರಬೇಕೆಂದರೆ ಚಂದ್ರ, ಬುಧ, ಗುರು, ರಾಹು, ಕೇತು ಮಂತ್ರಗಳನ್ನು ಜಪ ಮಾಡಿ ಅಥವಾ ಜಪ ಮಾಡಿಸಿ. ನೀವೇ ಮಾಡಿದರೆ ಒಳ್ಳೆಯದು, ಹೆಚ್ಚು ಫಲ ಪಡೆಯುವಿರಿ. ಆಮೇಲೆ ಅನುಕೂಲ ಇರುವವರು ಲಕ್ಷ್ಮೀ ಕುಬೇರ, ದುರ್ಗಾ ಹೋಮ, ಚಂಡಿ ಹೋಮ ಮಾಡಿಸಿಕೊಳ್ಳುವುದರಿಂದ ಮನೆಗೆ ಒಳ್ಳೆಯದಾಗುತ್ತದೆ. ನಂತರ ಅದೃಷ್ಟ ಸಂಖ್ಯೆಗಳು ಆರು ಒಂಬತ್ತು, ಅದೃಷ್ಟ ದಿನಾಂಕ ಆರು ಹದಿನೇಳು ಇಪ್ಪತ್ತ್ನಾಲ್ಕು ಇಪ್ಪತ್ತೊಂಬತ್ತು, ಅದೃಷ್ಟ ವಾರಗಳು ಶುಕ್ರವಾರ, ಬುಧವಾರ, ಗುರು, ಶನಿವಾರ. ಅದೃಷ್ಟ ರುದ್ರಾಕ್ಷಿ, ಪಂಚಮುಖ ರುದ್ರಾಕ್ಷಿ ಹಾಕ್ಕೊಂಡ್ರೆ ತುಂಬ ಒಳ್ಳೆಯ ಫಲಗಳನ್ನು ನೀವು ಪಡೆಯುತ್ತೀರಿ. ಈ ರೀತಿ ಪರಿಹಾರ ಮಾಡಿಕೊಂಡರೆ ನೀವು ನಿರಾಯಾಸವಾಗಿ ಎಲ್ಲ ಸಮಸ್ಯೆಗಳಿಂದ ಪಾರಾಗುವಿರಿ. ಇದುವರೆಗೂ ಹೇಳಿದ ವಿಷಯಗಳು ಜನರಲ್ ವಿಚಾರವಾಗಿದೆ. ಇದು ಈ ವೃಷಭ ರಾಶಿಯವರಿಗೆ ಎಲ್ಲರಿಗೂ ಅನ್ವಯಿಸುತ್ತದೆ. ಆದರೆ ನಿಮ್ಮ ವೈಯಕ್ತಿಕವಾದಂತಹ ಜಾತಕದಲ್ಲಿ ಇರುವಂಥ ದೋಷಗಳನ್ನು ನೀವೇ ಖುದ್ದಾಗಿ ಜ್ಯೋತಿಷಿಯನ್ನು ಸಂಪರ್ಕಿಸಿ ಪರಿಹಾರ ಮಾಡಿಕೊಳ್ಳಬೇಕು. ಮನೆಯಲ್ಲಿ ಸಂಕಷ್ಟಗಳು, ಸಾಲಗಳು, ನಷ್ಟಗಳು ಆರ್ಥಿಕ ಸಮಸ್ಯೆಗಳು ವಿಪರೀತ ಇದ್ದಲ್ಲಿ ತುಂಬ ಸಮಸ್ಯೆಗಳಿರುವವರು ನಿಮ್ಮ ಹೆಸರು, ಡೇಟು, ಟೈಮು, ಹುಟ್ಟಿದ ಊರು ಎಲ್ಲವೂ ನಮಗೆ ವಾಟ್ಸಪ್ ಮಾಡಿದರೆ ನಿಮ್ಮ ವೈಯಕ್ತಿಕ ಜಾತಕವನ್ನು ಪರಿಶೀಲನೆ ಮಾಡಿ ನಿಮಗೆ ಪರಿಹಾರಗಳನ್ನು ನೀಡಲಾಗುವುದು. ನಂತರ ಕಂಪ್ಯೂಟರ್ ಜಾತಕ. ಕಂಪ್ಯೂಟರ್ ಜಾತಕ ಬೇಕೆಂದರೆ ನಿಮ್ಮ ಹೆಸರು, ಡೇಟು, ಟೈಮು, ಹುಟ್ಟಿದ ಊರು ಎಲ್ಲವೂ ನಮಗೆ ವಾಟ್ಸಪ್ ಮಾಡಿದರೆ ನಿಮಗೆ ಪಿ ಡಿ ಎಫನ್ನು ವಾಟ್ಸಪ್ಗೆ ಕಳಿಸಲಾಗುವುದು. ಅದರಲ್ಲಿ ನಿಮ್ಮ ಭವಿಷ್ಯ ಇರುತ್ತದೆ. ಅರವತ್ತು ಪೇಜುಗಳು ಪೂರ್ತಿ ವಿಸ್ತಾರವಾದಂತಹ ಭವಿಷ್ಯ ಇರುತ್ತದೆ. ನ್ಯೂಮರಾಲಜಿ, ನಿಮ್ಮ ಅದೃಷ್ಟದ ಹೆಸರು, ಅದೃಷ್ಟದ ಕಂಪನಿ ಹೆಸರು, ಅದೃಷ್ಟದ ಮಗುವಿನ ಹೆಸರು, ಅದೃಷ್ಟದ ಮೊಬೈಲ್ ನಂಬರು, ವಾಹನ ನಂಬರು, ನಿಮ್ಮ ಅದೃಷ್ಟದ ಸಂಖ್ಯೆ ಬೇಕಾದಲ್ಲಿ ನಮ್ಮ ವಾಟ್ಸಾಪ್ ಮೂಲಕ ನಮ್ಮನ್ನು ಸಂಪರ್ಕಿಸಬಹುದು. ನಂತರ ಯಾರು ನಮ್ಮ ಜೊತೇಲಿ ಇರ್ತಾರೋ ಇಲ್ಲೋ ಗೊತ್ತಿಲ್ಲ, ಮೊಬೈಲ್ ಅಂತೂ ಇಪ್ಪತ್ನಾಲ್ಕು ಗಂಟೆ ನಮ್ಮ ಜೊತೇಲಿರುತ್ತೆ. ಆದರೆ ಒಂದು ಒಳ್ಳೆ ಮೊಬೈಲು ಇರಬೇಕು ನಮ್ಮ ಜೊತೆಯಲ್ಲಿ, ಅದರಲ್ಲಿ ಒಂದು ಒಳ್ಳೆ ನಂಬರ್ ಇರಬೇಕು. ಆ ಒಂದು ಒಳ್ಳೆ ನಂಬರ್ ನೀವು ಇಟ್ಕೊಂಡಿತ್ತು ಅಂತಂದರೆ ನಿಮಗೆ ಅದೃಷ್ಟವನ್ನು ತರುತ್ತದೆ. ಹಾಗಾಗಿ ನ್ಯೂಮರಾಲಜಿ ಪ್ರಕಾರ ಒಂದು ಉತ್ತಮವಾದಂಥ ನಂಬರ್ ಇಟ್ಕೊಳ್ಳಿ. ನಂತರ ನ್ಯೂಮರಾಲಜಿ ಭವಿಷ್ಯ ಬೇಕು ಅಂತಂದ್ರೂ ನಮ್ಮನ್ನು ಸಂಪರ್ಕಿಸಬಹುದು. ಪೂರ್ವಜನ್ಮ ಪ್ರತ್ಯಾವರ್ತನ ಚಿಕಿತ್ಸೆ. ಈ ಚಿಕಿತ್ಸೆಯಲ್ಲಿ ಮಾನಸಿಕ ಸಮಸ್ಯೆಗಳು, ಅನಾರೋಗ್ಯ, ಮೈಗ್ರೇನ್, ಉಸಿರಾಟ ತೊಂದರೆ, ಸ್ತ್ರೀಯರ ಸಮಸ್ಯೆಗಳು, ಖಿನ್ನತೆಗೆ ಖಿನ್ನತೆಗೆ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಭಯ, ಪದೇ ಪದೇ ಬದಲಾಗುವಂಥ ಕ್ಯಾರೆಕ್ಟರು, ಇನ್ನೇನು ಪರೀಕ್ಷೆ ಬರುತ್ತೆ ಅನ್ನೋ ಸಮಯದಲ್ಲಿ ಹುಷಾರಿಲ್ಲದೆ ಇರುವಂಥದ್ದು ವಿದ್ಯಾರ್ಥಿಗಳಿಗೆ, ಇದೆಲ್ಲ ಬರಬಹುದಾದಂಥ ನಿದ್ರಾಹೀನತೆ, ಭಯ, ಗೊಂದಲ, ಮನೆಯಲ್ಲಿ ಯಾರೋ ಓಡಾಡುವಂಥ ಅನುಭವಗಳು, ಮಾಟ ಮಂತ್ರ ಆಗಿದೆ ಎಂದುಕೊಂಡು ಖಿನ್ನತೆಗೆ ಒಳಗಾಗಿದ್ದರೆ ವಿಪರೀತವಾದ ನಿಯಂತ್ರಣ ಮಾಡಲು ಆಗದ ಕೋಪ, ದುಃಖ, ನೋವು, ಸಂಕಟ, ಮಾನಸಿಕ ವೇದನೆ ಅನುಭವಿಸುತ್ತಿರುವವರು ನಮ್ಮನ್ನು ಸಂಪರ್ಕಿಸಿದರೆ ಚಿಕಿತ್ಸೆಗೆ ಒಳಪಡಿಸಿ ಸಮಸ್ಯೆಗಳ ಮೂಲವನ್ನು ಹುಡುಕಿ ಅದನ್ನು ಮೂಲದಿಂದಲೇ ತೆಗೆದುಹಾಕುವಂಥ ಪ್ರಯತ್ನ ಮಾಡ್ತೇವೆ. ಹೊಸ ಭರವಸೆಯಿಂದ ಜೀವಿಸಲು ಸಾಧ್ಯವಿದೆ. ಪ್ರತ್ಯಾವರ್ತನ ಚಿಕಿತ್ಸೆಯಲ್ಲಿ ನಿಮಗೊಂದು ಒಳ್ಳೆಯ ಫಲಗಳು ನಿಮಗೆ ಸಿಗುತ್ತದೆ. ವಾಟ್ಸಪ್ ಮೂಲಕ ಸಂಪರ್ಕಿಸಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ತಿಳಿಸಿ. ಯುಗಾದಿ ವರ್ಷ ನಿಮಗೂ ನಿಮ್ಮ ಕುಟುಂಬಕ್ಕೂ ಮತ್ತು ನಾಡಿನ ಎಲ್ಲರಿಗೂ ಆಯುರಾರೋಗ್ಯ ಐಶ್ವರ್ಯ ತರಲಿ ಎಂದು ಆಶಿಸುತ್ತಾ, ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ನಮಸ್ಕಾರ. ಕೊನೆಯದಾಗಿ ಯಾವ ಮಂತ್ರಗಳನ್ನು ಜಪ ಮಾಡಿದ್ರೆ ಒಳ್ಳೆಯದು ಅನ್ನುವಂಥದ್ದು ನಿಮಗೆ ಕೊನೆಯದಾಗಿ ಕೊಟ್ಟಿದೆ. ಅದರಲ್ಲಿ ನಿಮಗೆ ಆ ಮಂತ್ರಗಳನ್ನು ಜಪ ಮಾಡಿ ಒಳ್ಳೆಯದಾಗುತ್ತೆ. Thank you.